ಕೆಲವೊಂದು ವಸ್ತುಗಳನ್ನ ಬೇಡ ಅಂತ ಬಿಸಾಡ್ಬಿಡ್ತೀವಿ. ಸೊ ಅದರಿಂದನೂ ಉಪಯೋಗ ಇದೆ ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. So welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ ಸೂಪರಾಗಿದೆ ಅಂತ ಭಾವಿಸ್ತೀನಿ. ಇಲ್ಲಿ ವಾಟ್ರ್ ಬಾಟ್ಲ್ ತೊಗೊಂಡಿದ್ದೀನಿ. ವಾಟ್ರ್ ಬಾಟ್ಲನ್ನ ಇಲ್ಲಿ ಸ್ವಲ್ಪ ಭಾಗಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದೇ ಥರ ಚಾಕುನ ಬಿಸಿ ಮಾಡಿದ್ರೆ ಈಸಿಯಾಗಿ ಕಟ್ ಆಗಿಬಿಡುತ್ತೆ. ಅದರಲ್ಲಿ ನಾನು ಇಲ್ಲಿ ಸಣ್ಣ ಸಣ್ಣ ಸ್ಪೂನುಗಳು ಹಾಕಿಟ್ಕೋತಾ ಇದ್ದೀನಿ. ಅದೇ ಥರ ಚಾಕು ಕೂಡ ಇಟ್ಕೋಬೋದು. ಇದು ಒಂದು ಸ್ಟ್ಯಾಂಡ್ ಹೋಲ್ಡರಾಗಿ, ಅಂದರೆ ಸ್ಪೂನು ಚಾಕು ಇರೋ ಅಂಥ ಹೋಲ್ಡರಾಗಿ ಯೂಸ್ ಮಾಡ್ಬೋದು. ಯಾವುದೇ ರೀತಿಯ ದುಡ್ಡು ಕೊಟ್ಟು ತೊಗೊಂಬರೋ ಅವಶ್ಯಕತೆ ಇಲ್ಲ. ನಿಮ್ಗೆ ಆ ಥರ ಬೇಡ ಅಂದರೆ ಕೆಲವೊಂದು ವಸ್ತು ಜಾಸ್ತಿ ಇರುತ್ತೆ, ಮೇಲೆ ಎತ್ತಿಡಬೇಕಾಗತ್ತೆ. ಸೊ ಈ ಥರ ಮಾಡಿ ನಾವು ಅದಕ್ಕೊಂದು ಕ್ಯಾಪ್ ಹಾಕಿ ಇಡೋದ್ರಿಂದ ಯಾವುದೇ ರೀತಿ ಧೂಳು ಕುತ್ಕೊಳ್ಳಲ್ಲ. ನೆಕ್ಸ್ಟ್ ಟೈಮ್ ನಾವು ಯೂಸ್ ಮಾಡೋದಕ್ಕೂ ಈಸಿ ಆಗತ್ತೆ. ಈಗ ಹೆಂಗೂ ಕಟ್ ಮಾಡಿದ್ದೀವಿ ವಾಟರ್ ಬಾಟಲ್ ಮೇಲಿನ ಭಾಗನ, ಅದನ್ನು ಟೈಟಾಗಿ ಹಾಕ್ಕೊಂಬಿಡ್ಬೇಕು. ಈಸಿಯಾಗಿ ಕ್ಲೀನಾಗಿ ಕೂರುತ್ತೆ ಒಂದು ಕ್ಯಾಪ್ ಹಾಕಿ. ನಂತರ ಮೇಲಿಂದು ಮುಚ್ಚಳ ಏನಿರುತ್ತೋ ಅದನ್ನು ಹಾಕಿಟ್ಬಿಟ್ರೆ ಸ್ಪೇಸು ಸಾಲತ್ತೆ, ಯಾವುದೇ ರೀತಿ ಜಾಗ ಜಾಸ್ತಿ ಬೇಕು ಅನ್ನೋ ಟೆನ್ಷನು ಇರೋಲ್ಲ. ಕ್ಯಾಪ್ ಹಾಕ್ಬಿಟ್ಟು ಎಲ್ಲಿ ಬೇಕೋ ಅಲ್ಲಿ ಆರಾಮ್ಸೆ ಬಿಸಾಡ್ಬೋದು. ನಮ್ಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ಎರಡು ಥರ ಈ ವೇಸ್ಟ್ ಆದಂಥ ವಾಟ್ರ್ ಬಾಟ್ಲನ್ನ ನಾವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ಈ ಥರ ವಾಟ್ರ್ ಬಾಟ್ಲಿದ್ದರೆ ಈ ಥರ ಉಪಯೋಗ ಮಾಡ್ಕೊಳ್ಳಿ. ಇಷ್ಟ ಆಗಿದ್ರೆ ಒಂದೊಂದು ಲೈಕ್ ಕೊಡಿ. ಸೊ ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಎರಡನೇ ಟಿಪ್ ಏನಪ್ಪ ಅಂದರೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ವೀಡಿಯೋ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ ಈ ಟಿಪ್ಪು, ಲೇಡೀಸ್ ಬ್ಲೌಸ್ ಹಾಕೋರ್ಗೆ ಈ ಟ್ಯಾಗ್ಸ್ ಎಲ್ಲಾದ್ರು ಇದ್ದರೆ ಒಬ್ರು ಹೆಲ್ಪ್ ಬೇಕೇ ಬೇಕು. ಸೊ ಇಲ್ಲಿ ಸೆಲ್ಫಾಗಿ ನಾವೇ ಹಾಕ್ಕೊಳ್ಳೋಕೆ ಯಾವ ರೀತಿ ಅಂತ ನಿಮಗೆ ಹೇಳ್ಕೊಡ್ತೇನೆ. ಇಲ್ಲಿ ನೋಡಿ, ಟ್ಯಾಗ್ಸ್ ಇರುತ್ತಲ್ಲ, ಒಂದು ಈ ಕಡೆ ಎಡಗಡೆ ಇರೋದ್ರ ಟ್ಯಾಗ್ಗೆ ಈ ಥರ ಒಂದು ರೌಂಡಾಗಿ ಒಳಗಡೆಗೆ ಗಂಟು ಹಾಕೋ ಥರ ಸಿಂಗಲ್ ಸಿಂಗಲ್ ಲೇಯರಾಗಿ ಗಂಟು ಹಾಕ್ಕೊಳ್ಳಿ. ಇದನ್ನು ಅಷ್ಟೇ ಸಿಂಗಲ್ಲಾಗಿ ಗಂಟು ಹಾಕ್ಕೋಬೇಕು. ಸ್ವಲ್ಪ ಲೂಸಾಗಿರಲಿ, ನೀಟಾಗಿ ನೋಡ್ಕೋಬೇಕು, ಇಲ್ಲಾಂದರೆ ಗಂಟು ನೀಟಾಗಿ ಕೂತ್ಕೊಳ್ಳಲ್ಲ. ಈಗ ಆಯ್ತಲ್ಲ, ಈಗ ಎಡಗಡೆ ಇರೋವಂಥ ಟ್ಯಾಗ್ನ ಬಲಗಡೆ ಇರೋ ಟ್ಯಾಗ್ಗೆ ಯಾವ ಹೋಲ್ ಇದೆಯಲ್ಲ ಒಳಗಡೆಗೆ ಕೆಳಭಾಗದಿಂದನೇ ಬರಬೇಕು, ಅದು ಮಾತ್ರ ಮರಿಬೇಡಿ. ಈಗ ಬಲಗಡೆ ಇರುವಂಥ ಟ್ಯಾಗ್ನ ಎಡಗಡೆ ಇರುವಂಥ ಟ್ಯಾಗ್ಗೆ ಹೋಲ್ ಒಳಗಡೆ ಕೆಳಭಾಗದಿಂದ ತಗೊಳ್ಳೋದು ಅಷ್ಟೇ. ಈಸಿ ಮೆಥಡು, ಯಾವುದೇ ರೀತಿ ಕಷ್ಟ ಆಗಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ಮ್ಯಾಜಿಕ್ ಆಗತ್ತೆ ಅಂತ. ಈಗ ಮೇಲ್ಗಡೆ ಇರೋ ಟ್ಯಾಗ್ನ ಎಳೆದ್ರೆ ಅದು ಟೈಟ್ ಆಗತ್ತೆ, ಕೆಳಗಡೆಯಿಂದ ಎಳೆದ್ರೆ ಅದು ಲೂಸ್ ಆಗತ್ತೆ. ಈ ಥರ ಮಾಡಿಟ್ಕೊಂಬಿಟ್ರೆ ನೀವು ಬ್ಲೌಸ್ ಹಾಕ್ಕೊಳ್ಳುವಾಗ ಯಾರ ಸಹಾಯನೂ ಅವಶ್ಯಕತೆ ಇಲ್ಲ. ಆರಾಮ್ಸೆ ನೀವು ನಿಮ್ಮಷ್ಟಿಗೆ ನೀವೇ ಟ್ಯಾಗ್ನ ಹಾಕ್ಕೋಬೋದು. ತೋರಿಸ್ಕೊಡ್ತೀನಿ ಇನ್ನೊಂದು ಸಲ ನೀಟಾಗಿ ನೋಡಿ. ಈ ಥರ ಎಳೆದ್ರೆ ಲೂಸ್ ಆಗತ್ತೆ, ಮೇಲೇದು ಎಳೆದ್ರೆ ಟೈಟ್ ಆಗತ್ತೆ. ಸೊ ನೆಕ್ಸ್ಟ್ ಟೈಮ್ ಸ್ಯಾರಿ ಉಟ್ಕೊಂಡಾಗ ಬಾಮ್ಮ ಟ್ಯಾಗ್ ಹಾಕಮ್ಮ ಟ್ಯಾಗ್ ಹಾಕಕ್ಕ ಅಂತ ಯಾರನ್ನೂ ಕರೆಯೋ ಅವಶ್ಯಕತೆಯೇ ಇಲ್ಲ, ನೀವೇ ಆರಾಮ್ಸೆ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ, ಸೂಪರಾಗಿ ಎಕ್ಸಲೆಂಟಾಗಿ ಕೆಲಸ ಮಾಡುತ್ತೆ. ಈ ನೆಕ್ಸ್ಟ್ ಟೈಮು ಈ ಥರ ಎಲ್ಲ ಬ್ಲೌಸ್ಗಳಿಗೂ ನೀವು ಟ್ಯಾಗ್ ಹಾಕಿಟ್ಬಿಟ್ರೆ ಅಂದರೆ ಯಾರ ಸಹಾಯನೂ ಬೇಕಾಗಿಲ್ಲ. ಆರಾಮ್ಸೆ ಈ ಥರ ಕುಚ್ಚು ಕಟ್ಬಿಟ್ಟು ಇಟ್ಬಿಟ್ಟು ಆರಾಮ್ಸೆ ನೀವು ಹಾಕ್ಕೋಬೋದು. ಸೊ ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ.
ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ, ನಮ್ಮ ಫ್ಲೋರ್ ಮೇಲೆ ಅಡುಗೆ ಮನೆಯಲ್ಲಿ ಏನಾದರೂ ನಿಂಬೆಹಣ್ಣು ರಸ ಬಿದ್ದೋದ್ರೆ ನೋಡಿ ಈ ಥರ ಬೆಳ್ಳಗಾಗ್ಬಿಡುತ್ತೆ, ನೋಡೋದಕ್ಕೆ ಒಂಥರ ಅಸಹ್ಯವಾಗಿ ಕಾಣುತ್ತೆ. ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದಂತ ಈಸಿ ಮೆಥಡಲ್ಲಿ ಕ್ಷಣಗಳಲ್ಲಿ ಹೋಗಲಾಡಿಸ್ಬೋದು. ಹೇಗಪ್ಪ ಅಂದರೆ, ಹಲ್ಲುಜ್ಜೋ ಟೂತ್ ಪೇಸ್ಟ್ ಇರುತ್ತಲ್ವ, ಅದನ್ನು ಸ್ವಲ್ಪ ಹಾಕಿ ಎಲ್ಲೆಲ್ಲ ಆಗಿರುತ್ತೋ ಮಾರ್ಕು ಅಲ್ಲೆಲ್ಲ ಹಾಕಿಬಿಡ್ಬೇಕು. ನಂತರ ಸಾಫ್ಟ್ ಸ್ಕ್ರಬ್ಬರ್, ಸ್ಟೀಲ್ ಬೇಡ, ಸಾಫ್ಟ್ ಸ್ಕ್ರಬ್ಬರಲ್ಲಿ ಸ್ವಲ್ಪ ವೆಟ್ ಮಾಡಿಕೊಂಡು ಉಜ್ಜಿಬಿಟ್ರೆ ಸಾಕು, ಸೂಪರಾಗಿ ಕೆಲಸ ಮಾಡುತ್ತೆ. ಹಾಗೂ ಸ್ವಲ್ಪ ಲೈಟಾಗಿ ಬೆಳ್ಳಕ್ಕಿತ್ತು ಅಂತೇಳಿದ್ರೆ ನೀವೇನು ಮಾಡಿ ಅಂದರೆ, ಫ್ಲೋರ್ ಅಂದರೆ ಬ್ಲ್ಯಾಕ್ ಫ್ಲೋರ್ ಇದ್ದರೆ ಅಂತೂ ಸ್ವಲ್ಪ ಶೈನಿಂಗ್ ಹೋಗ್ತಾ ಇರುತ್ತೆ, ಒಂಥರ ಡಲ್ನೆಸ್ ಕಾಣುತ್ತೆ. ಆ ಟೈಮಲ್ಲಿ ಈ ಥರ ಏನೋ ಕಲೆ ಆದಾಗ ಹೋಗಿ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪ ಯಾವುದೋ ಒಂದು ಕುಕ್ಕಿಂಗ್ ಆಯಿಲ್ ಎಕ್ಸ್ಟ್ರಾ ಯಾವುದಾದ್ರಲ್ಲಿ ಉಳ್ದ ಒಗ್ಗರಣೆ ಹಾಕಿರೋದು ಎಣ್ಣೆ ಇದ್ದೇ ಇರುತ್ತೆ, ಇಲ್ಲ ಪಾಕೆಟಲ್ಲಿ ಕೊನೇ ಭಾಗದಲ್ಲಿ ಪಾಕೆಟ್ ಉಳಿದಿದ್ರೆ ಕೂಡ ಉಜ್ಜಿಬಿಟ್ಟು ನೀವು ಬಟ್ಟೆಯಿಂದ ಒರೆಸ್ಬಿಟ್ರೆ ಅಂತೂ ಪಳ ಪಳ ಅಂತ ಹೊಳಿತಾ ಇರುತ್ತೆ ಫ್ಲೋರು, ಸೂಪರಾಗಿ ಕೆಲಸ ಮಾಡುತ್ತೆ. ಆಗಾಗ ನಿಮ್ಮ ಫ್ಲೋರ್ನ ಸ್ವಲ್ಪ ಆಯಿಲ್ ಹಾಕಿ ನೀವು ಉಜ್ಜೋದ್ರಿಂದ ನಿಮ್ಮ ಕೌಂಟ್ರ್ ಟಾಪು, ಸಾರಿ ಫ್ಲೋರ್ ಅಂತ ಹೇಳ್ದೆ, ಕೌಂಟ್ರ್ ಟಾಪು ಯಾವಾಗ್ಲೂ ಕ್ಲೀನಾಗಿ ಒಳ್ಳೆ ಪೇಂಟ್ ಹೊಡೆದಂಗೆ ಹೊಸ್ದಾಗಿ ಕಾಣುತ್ತೆ. ಆಯಿಲೆಲ್ಲ ಹಚ್ಚಿದಾದಮೇಲೆ ಒಂದು ಡ್ರೈ ಕ್ಲಾತ್ ತೊಗೊಂಡು ಒರೆಸ್ಕೊಂಬಿಡಿ. ನೆಕ್ಸ್ಟ್ ಟಿಪ್ ಏನಪ್ಪ ಈ ರಟ್ಟು ಅಂತ ನೋಡ್ತಾ ಇದ್ದೀರಾ, ಇದು ಕೇಕ್ ತಂದಿರೋ ಅಂಥ ರಟ್ಟಿದು. ಕೇಕ್ ತಂದಮೇಲೆ ಈ ರಟ್ಟನ್ನ ಬಿಸಾಡ್ಬಿಡ್ತೀವಿ. ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂದರೆ ಇದು ತುಂಬ ಕೆಲಸಗಳಿಗೆ ಯೂಸ್ ಮಾಡ್ಬೋದು. ಅದರಲ್ಲಿ ಒಂದು ಕೆಲಸಕ್ಕೆ ನಾನಿಲ್ಲಿ ಬಳಕೆ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ಏನಂತ ನೋಡೋಣ. ಇಲ್ಲಿ ಅದು ತುಂಬಾ ಹಾರ್ಡ್ ಇರುತ್ತೆ ಮತ್ತು ಬೇಗ ಹಾಳಾಗೋದಿಲ್ಲ, ಗಟ್ಟಿ ಇರುತ್ತೆ. ಆದ್ದರಿಂದ ನಾವು ಮತ್ತೆ ರೀಯೂಸ್ ಮಾಡ್ಬೋದು. ಏನಪ್ಪ ಅಂದರೆ ಅದನ್ನು ಕ್ಲೀನ್ ಮಾಡ್ಕೊಂಡು ನಾನಿಲ್ಲಿ ದೇವ್ರ ಮನೆಯಲ್ಲಿ ಫೋಟೋ ಕೆಳಗಡೆ, ದೀಪ ಕೆಳಗಡೆ ಅಂದರೆ ಇಡೋಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಪೇಪರೆಲ್ಲ ಹಾಕಿದಾಗ ಎಣ್ಣೆ ಚೆಲ್ಲಿದಾಗ ಒಂಥರ ಅಕ್ವರ್ಡಾಗಿ ಕಾಣ್ತಾ ಇರುತ್ತೆ. ಅದೇ ಈ ಶೀಟ್ ಹಾಕೋದ್ರಿಂದ ನಾವು ಎಣ್ಣೆ ಏನಾದರೂ ಹಾಕಿದ್ರೆ ಈಸಿಯಾಗಿ ಒರೆಸ್ಕೋಬೋದು. ತೋರಿಸ್ತೀನಿ, ಎಣ್ಣೆ ಹಾಕಿ ನಾನು ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಯಾಕಂದರೆ ಅದು ಶೈನಿಂಗ್ ಶೀಟ್ ಆಗಿರೋದ್ರಿಂದ ಈಸಿಯಾಗಿ ಒರೆಸ್ಕೊಂಡ್ರೆ ಅದು ರಿಮೂವ್ ಆಗುತ್ತೆ, ಯಾವುದೇ ರೀತಿ ಕಲೆನೂ ಹೋಲ್ಡ್ ಆಗಲ್ಲ. ನೋಡ್ತಿರ್ಬೋದು, ಈಸಿಯಾಗಿ ಕ್ಲೀನ್ ಮಾಡ್ಕೋದಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಟೈಮ್ ನಿಮ್ಮ ಮನೇಲಿ ನಿಮ್ಮ ಪಾರ್ಟಿಯಲ್ಲಿ ಏನಾದರೂ ಕೇಕ್ ತಂದಾಗ ನಿಮ್ಮ ಮನೆ ಫಂಕ್ಷನಲ್ಲಿ ಈ ರಟ್ಟನ್ನ ಬಿಸಾಡ್ದೆ ಈ ಥರ ಯೂಸ್ ಮಾಡ್ಕೊಳ್ಳಿ, ಸೂಪರಾಗಿ ಕೆಲಸ ಮಾಡುತ್ತೆ. ನಾನೆಲ್ಲ ಜೋಡಿಸಿದಾದ್ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಕಾಣ್ತಾ ಇದೆ, ಒಂಥರ ಲೈಟ್ ಇದ್ದಂಗೆ ಶೈನಿಂಗ್ ಹೊಡಿತಾ ಇರತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಸು. ಇವತ್ತಿನ ಟಿಪ್ಸ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ಇಷ್ಟರಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.